ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರವಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರವಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಪರತರವ ಸಾಧಿಸುವಡೆ ಪ್ರಪಂಚದ ವಿಷಯವ ಅಳಿದಿರಬೇಕು. ರಾಜ್ಯವ ಸಾಧಿಸುವಡೆ ಪ್ರಾಣದಾಶೆಯ ಮರೆದಿರಬೇಕು. ವಿದ್ಯೆಯ ಸಾಧಿಸುವಡೆ ಅನ್ಯ ಆಶೆಯ ಮರೆದಿರಬೇಕು. ಕಪಿಲಸಿದ್ಧ ಮಲ್ಲಿಕಾರ್ಜುನನ ಕೂಡುವಡೆ ಸಂಶಯವಳಿದು ನಿಶ್ಚಿಂತನಾಗಿರಬೇಕು. ಇದೊಂದು ಶಿವಯೋಗಿ ಸಿದ್ದರಾಮೇಶ್ವರರ ವಚನ. ಮಾನವನ ಬದುಕಿನಲ್ಲಿ ಲೌಕಿಕ ಮತ್ತು ಪಾರಮಾರ್ಥಿಕ ಅನ್ನುವಂಥ ಎರಡು ದಾರಿಗಳಿದಾವೆ. ಇವು ಪರಸ್ಪರ ಪೂರಕವೇ ಹೊರತು ಮಾರಕ ಅಲ್ಲ. ಆದರೆ ಎಷ್ಟೋ ಜನರು ಒಂದನ್ನು ಅಪ್ಪಿಕೊಂಡು ಮತ್ತೊಂದನ್ನು ಮರೆತು ತಮ್ಮ ಬದುಕನ್ನು ನಾಶ ಮಾಡಿಕೊಂಡಂಥ ನಿದರ್ಶನಗಳು ಬೇಕಾದಷ್ಟಿದಾವೆ. ಆದರ್ಶ ಬದುಕಿಗೆ ಲೌಕಿಕವೂ ಬೇಕು, ಪಾರಮಾರ್ಥಿಕವೂ ಬೇಕು. ಒಂದನ್ನು ಬಿಟ್ಟು ಮತ್ತೊಂದು ಇಲ್ಲ. ಆದರೆ ಕೆಲವರು ಕೇವಲ ಲೌಕಿಕದಲ್ಲೇ ಮುಳುಗಿ, ಅಂದರೆ ಈ ಪ್ರಪಂಚದ ವಿಷಯವಾಸನೆಗಳ ದಾಸರಾಗಿ ಅದೇ ಜೀವನದ ಗುರಿ ಅನ್ನೋ ಹಾಗೆ ವರ್ತಿಸ್ತಾರೆ. ಅದರಿಂದ ಅವರಿಗೆ ಬದುಕನ್ನು ಅರ್ಥಪೂರ್ಣವಾಗಿಸಿಕೊಳ್ಳಲಿಕ್ಕೆ, ಶಿವಸಾಕ್ಷಾತ್ಕಾರ ಪಡೀಲಿಕ್ಕೆ, ನೈತಿಕ ನೆಲೆಗಟ್ಟಿನ ಮೇಲೆ ಆದರ್ಶವಾದ ಬಾಳನ್ನು ನಡೆಸಲಿಕ್ಕೆ ಸಾಧ್ಯ ಆಗೋಲ್ಲ. ಬದಲಾಗಿ ಅವರ ಜೀವನ ಹಂದಿಯ ಬಾಳುವೆಯಂತೆ ಆಗುತ್ತೆ. ಈ ನಿಟ್ಟಿನಲ್ಲಿ ಸಿದ್ದರಾಮೇಶ್ವರರ ಪ್ರಸ್ತುತ ವಚನ ಲೌಕಿಕ ಮತ್ತು ಪಾರಮಾರ್ಥಿಕ ಬದುಕಿನ ಬೆಸುಗೆ ಹೇಗಿರಬೇಕು ಅನ್ನುವಂಥ ಅರಿವು ಮೂಡಿಸುತ್ತೆ. ಪರತರ ಅಂದರೆ ಪಾರಮಾರ್ಥಿಕ ಜೀವನ. ಈ ಜೀವನದ ಸವಿಯನ್ನು ಅನುಭವಿಸಲಿಕ್ಕೆ ವ್ಯಕ್ತಿ ಲೌಕಿಕ ಪ್ರಪಂಚದ ಎಲ್ಲ ವಿಷಯ ವಾಸನೆಗಳಿಂದ ಹೊರಬರಬೇಕು. ವಿಷಯ ವಾಸನೆಗಳ ಹೊಂಡದಲ್ಲೇ ಮುಳುಗೆದ್ರೆ ಅದೇ ಪರಮಸುಖ ಅನ್ನುವಂಥ ಭ್ರಮೆ ಆವರಿಸುತ್ತೆ. ಹೆಂಡ ಕುಡಿಯುವಂಥ ವ್ಯಕ್ತಿಗೆ ಅಮೃತ ಕೊಟ್ಟರೆ ಆತ ಅದನ್ನು ಸವಿಲಿಕ್ಕೆ ಸಾಧ್ಯನಾ? ಅವನಿಗೆ ಹೆಂಡವೇ ಅಮೃತ. ಅವನಿಗೆ ಅಮೃತದ ರುಚಿ, ಸತ್ವ, ಮಹತ್ವ ತಿಳಿಬೇಕು ಅಂದರೆ ಹೆಂಡದಿಂದ ಆತ ಮುಕ್ತನಾಗಬೇಕು. ಅದೇ ರೀತಿ ಒಬ್ಬ ವ್ಯಕ್ತಿ ಪಾರಮಾರ್ಥಿಕ ಜೀವನದ ಸವಿಯನ್ನು ಸವಿಬೇಕು ಅಂದರೆ ಪ್ರಾಪಂಚಿಕ ಜೀವನದ ವಿಷಯ ವಾಸನೆಗಳ ಅಂದರೆ ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇಂಥ ದುರ್ಗುಣ ದುರಾಚಾರಗಳಿಂದ ಸಂಪೂರ್ಣ ಹೊರಬಂದು ಸುಜ್ಞಾನ, ಸತ್ಯ, ನ್ಯಾಯ, ನೀತಿ, ಪ್ರೀತಿ, ಅಹಿಂಸೆ, ಸಾತ್ವಿಕತೆ, ಸತ್ಕಾರ್ಯ, ಸದ್ಭಾವ ಇಂಥ ಮಾರ್ಗದಲ್ಲಿ ಸಾಗಬೇಕು. ಆಗಲೇ ಅವನಿಗೆ ತನ್ನ ಬದುಕಿನ ಗುರಿ, ಗಮ್ಯ ಅರ್ಥ ಆಗೋದು. ಒಬ್ಬ ಒಂದು ರಾಜ್ಯದ ಒಡೆತನ ಪಡಿಬೇಕು ಅಂದಾಕ್ಷಣ ಪಡಿಲಿಕ್ಕಾಗಲ್ಲ.
ಅದಕ್ಕಾಗಿ ಆತ ಆ ರಾಜ್ಯದ ವಿರುದ್ಧ ಯುದ್ಧ ಮಾಡಬೇಕು. ಹಾಗೆ ಯುದ್ಧ ಮಾಡಬೇಕು ಅಂತ ಸಂಕಲ್ಪ ಮಾಡಿದ ತಕ್ಷಣ ಆತನ ಜವಾಬ್ದಾರಿ ಮುಗಿಲಿಲ್ಲ. ತನ್ನ ಪ್ರಾಣದಾಶೆಯನ್ನು ತೊರೆದು ತಾನೇ ತನ್ನ ಸೈನಿಕರನ್ನು ಯುದ್ಧದಲ್ಲಿ ತೊಡಗಿಸಲಿಕ್ಕೆ ಮುಂದಾಗಿ ಅವರಿಗೆ ಪ್ರೇರಣೆ ನೀಡಬೇಕು. ಪ್ರಾಣಕ್ಕಾಗಿ ಹೆದರದೆ ಗುರಿ ಸಾಧಿಸಬೇಕು ಅನ್ನುವಂಥ ಛಲ ಮತ್ತು ಮನೋಬಲವನ್ನು ತನ್ನಲ್ಲಿ ಅಳವಡಿಸಿಕೊಂಡು ನಂತರ ತನ್ನ ಸೈನ್ಯಕ್ಕೂ ಅಂಥ ಸ್ಫೂರ್ತಿ ತುಂಬುವಂಥ ವಾತಾವರಣವನ್ನು ಕಲ್ಪಿಸಬೇಕು. ತಾನೇ ಮುಂದೆ ನಿಂತು ಹೋರಾಡುವ ಸಂಕಲ್ಪವನ್ನು ತಳಿಬೇಕು. ಸೋತ್ರೆ, ಪ್ರಾಣ ಹೋದರೆ ಅನ್ನುವಂಥ ಅಳುಕು ಅವನಿಗಿದ್ರೆ ಮತ್ತೊಂದು ರಾಜ್ಯದ ಒಡೆತನ ಪಡೀಲಿಕ್ಕೆ ಎಂದಿಗೂ ಸಾಧ್ಯ ಆಗಲ್ಲ. ಇಲ್ಲಿ ಆತನಿಗೆ ಗುರಿ ಮತ್ತು ಅದನ್ನು ತಲುಪುವಂಥ ಮಾರ್ಗದ ಬಗ್ಗೆ ಸ್ಪಷ್ಟ ಅರಿವು ಮತ್ತು ಅದನ್ನು ಸಾಧಿಸ್ತೇನೆ ಅನ್ನುವಂಥ ಛಲ ಹಾಗೂ ತನ್ನ ಸೈನಿಕರ ಹೋರಾಟದ ಬಗ್ಗೆ ಅಪಾರ ನಂಬಿಕೆ ಇರಬೇಕಾದ್ದು ಮುಖ್ಯ. ಒಬ್ಬ ತಾನು ವಿದ್ಯಾವಂತನಾಗಬೇಕು ಅಂದಾಕ್ಷಣ ಅವನು ಅಂದುಕೊಂಡ ಹಾಗೆ ಅವನಿಗೆ ವಿದ್ಯೆ ಕರಗತ ಆಗೋಲ್ಲ. ವಿದ್ಯೆ ಕರಗತವಾಗಬೇಕು ಅಂದರೆ ಅದನ್ನು ಸಾಧಿಸುವಂಥ ಆತ್ಮವಿಶ್ವಾಸ, ಮನೋಬಲ, ಕಾರ್ಯಶೀಲತ್ವ ಅವನಲ್ಲಿ ಇರಬೇಕು. ವಿದ್ಯೆಯನ್ನು ಪಡಿಬೇಕು ಅನ್ನುವಂಥ ಅದಮ್ಯ ಆಕಾಂಕ್ಷೆ ಇದ್ದಾಗ ಆತ ಬೇರೆ ಬೇರೆ ಆಸೆಗಳಿಂದ ಹೊರಬಂದು ಓದು ಬರಹದಲ್ಲಿ ತನ್ಮಯತೆಯನ್ನು ಸಾಧಿಸಬೇಕು. ಯೋಗ್ಯ ಗುರುವಿನ ಶಿಷ್ಯನಾಗಿ ಆ ಗುರು ತೋರಿದ ಮಾರ್ಗದಲ್ಲಿ ಶ್ರದ್ಧೆಯಿಂದ ಅಧ್ಯಯನ ಮಾಡಬೇಕು. ಶ್ರವಣ, ಮನನ, ನಿಧಿಧ್ಯಾಸನ ಈ ಮೂರನ್ನೂ ತನ್ನ ವಿದ್ಯೆಯ ಅವಿಭಾಜ್ಯ ಅಂಗವನ್ನಾಗಿ ಮಾಡಿಕೊಳ್ಬೇಕು. ಅಂದರೆ ಗುರು ಹೇಳಿದ್ದನ್ನು ಕಿವಿಗೊಟ್ಟು ತನ್ಮಯತೆಯಿಂದ ಕೇಳಬೇಕು. ತನ್ಮಯತೆ ಇಲ್ಲದೆ ಕಾಟಾಚಾರಕ್ಕಾಗಿ ಗುರುವಿನ ಮುಂದೆ ಕುಳಿತು ಉಪದೇಶ ಕೇಳಿದಂತೆ ನಟಿಸಿದರೆ ಅವನ ಉದ್ದೇಶ ಈಡೇರಲ್ಲ. ತನ್ಮಯತೆಯಿಂದ ಕೇಳೋದು ಮಾತ್ರ ಅಲ್ಲ, ಕೇಳಿದ್ದನ್ನು ಮತ್ತೆ ಮತ್ತೆ ಮನನ ಮಾಡಬೇಕು. ಮನನ ಮಾಡಿದ್ದು ಶಾಶ್ವತವಾಗಿ ನೆಲೆಗೊಳ್ಳಲಿಕ್ಕೆ ಆತ ವಿದ್ಯೆಯೊಂದನ್ನು ಹೊರತುಪಡಿಸಿ ಇನ್ನು ಯಾವುದೇ ಆಶೋತ್ತರಗಳತ್ತ ಮನಸ್ಸನ್ನು ಹರಿಬಿಡಬಾರ್ದು. ಆದರೆ ಮನುಷ್ಯನ ಮನಸ್ಸು ವಿಚಿತ್ರ. ಏನನ್ನೋ ಮಾಡಲು ಹೊರಟಾಗ ಆ ಮನಸ್ಸು ಮತ್ತೊಂದು ವಿಷಯದತ್ತ ಓಡುತ್ತೆ. ಮನಸ್ಸಿನ ಚಂಚಲತೆಯೇ ಗುರಿಯನ್ನು ತಪ್ಪಿಸುತ್ತೆ. ಹಾಗಾಗಿ ವಿದ್ಯಾ ಸಾಧಕ ತನ್ನ ಮನಸ್ಸಿನ ಮೇಲೆ ತಾನು ಹತೋಟಿಯನ್ನು ಸಾಧಿಸಿ ತನ್ನ ಗುರಿಯನ್ನು ಮುಟ್ಟಬೇಕು. ಪಾರಮಾರ್ಥಿಕ ಸಾಧನೆ, ರಾಜ್ಯದ ಒಡೆತನ, ವಿದ್ಯೆ ಪಡೆಯುವ ವಿಧಾನಕ್ಕಿಂತ ಬದುಕಿನ ನೈಜ ಗುರಿ ಕಪಿಲ ಸಿದ್ಧ ಮಲ್ಲಿಕಾರ್ಜುನನ ಕೂಡುವಡೆ ಸಂಶಯ ಬಳಿದು ನಿಶ್ಚಿಂತನಾಗಿರಬೇಕು ಅನ್ನುವಂಥದ್ದು. ಈ ಸಂದೇಶ ಎಲ್ಲ ಮಾನವರಿಗೆ ಅನ್ವಯಿಸುವಂಥದ್ದು. ಪ್ರತಿಯೊಬ್ಬರ ಅಂತಿಮ ಗುರಿ ಶಿವ ಸಾಕ್ಷಾತ್ಕಾರವನ್ನು ಪಡೆಯುವಂಥದ್ದು. ಅದನ್ನು ಪಡೀಲಿಕ್ಕೆ ಚಿಂತೆ ಇಲ್ಲದಂಥ ಸ್ಥಿತಿ ಮುಖ್ಯ. ಆದರೆ ಅದು ಅಷ್ಟು ಸುಲಭ ಅಲ್ಲ. ಯಾಕೆ ಅಂದರೆ ಎಲ್ಲರನ್ನೂ ಸಂಶಯ ಪಿಶಾಚಿ ಕಾಡುತ್ತೆ. ಕೆಲವರು ತಮ್ಮನ್ನೇ ತಾವು ನಂಬೋದಿಲ್ಲ. ಅಂಥವರು ಬೇರೆಯವರನ್ನು ನಂಬಲಿಕ್ಕೆ ಹೇಗೆ ಸಾಧ್ಯ? ತಮ್ಮ ಪರಿಸರದಲ್ಲಿ ಇರುವ ವ್ಯಕ್ತಿಗಳನ್ನೇ ನಂಬದೆ ಏನೇನೋ ಸಂಶಯ ತಳೆದರೆ ಅವರು ತಮ್ಮ ಮನಃಶಾಂತಿಯನ್ನೇ ಕಳೆದುಕೊಳ್ತಾರೆ. ಅಂಥವರು ನಿಶ್ಚಿಂತರಾಗಿರಲಿಕ್ಕೆ ಹೇಗೆ ಸಾಧ್ಯ? ಅದಕ್ಕಾಗಿಯೇ ಸಿದ್ದರಾಮೇಶ್ವರರು ಮೊದಲು ಮೂರು ಸಾಧನೆಯನ್ನು ಮಾಡಲಿಕ್ಕೆ ಎಂಥ ಗುಣ ಸ್ವಭಾವ ಇರಬೇಕು ಅಂತ ತಿಳಿಸಿ, ಕೊನೆಗೆ ಈ ಎಲ್ಲ ಸಂಶಯಗಳ ಹುತ್ತದಿಂದ ಹೊರಬಂದು ನಿಶ್ಚಿಂತನಾದಾಗ ಶಿವಸಾಕ್ಷಾತ್ಕಾರ ಪಡೀಲಿಕ್ಕೆ ಸಾಧ್ಯ ಅಂತಾರೆ. ವ್ಯಕ್ತಿ ಇಷ್ಟಲಿಂಗದ ಅನುಸಂಧಾನದ ಮೂಲಕ ನಿಶ್ಚಿಂತನಾಗಿ ಪರಮಾನಂದ ಪಡೀಲಿಕ್ಕೆ ಸಾಧ್ಯ ಅನ್ನುವಂಥ ಸಂದೇಶ ಈ ವಚನದಲ್ಲಿದೆ.
ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ, ಕೇಳಬನ್ನಿ ಕೇಳಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.